ತೃಪ್ತಿ, ಯಾವಾಗಲೇ ನೀನು ದೊಡ್ಡವಳಾಗೋದು? ಚಿಕ್ಕ ಪಾಪು ತರಹ ಆಡ್ತಾ ಇದ್ದೀಯಲ್ಲ. ಸಬ್ ಇನ್ಸ್ಪೆಕ್ಟರ್ ತೃಪ್ತಿ ಎಂದರೆ ಹೇಗಿರಬೇಕು ಎಂದವನ ಮಾತಿಗೆ ಸಬ್ ಇನ್ಸ್ಪೆಕ್ಟರ್ ತೃಪ್ತಿ ಅಲ್ಲ, ಸಬ್ ಇನ್ಸ್ಪೆಕ್ಟರ್ ತೃಪ್ತಿ ಅಚ್ಯುತ್ ಎಂದಳು ಮೂತಿ ಉದ್ದ ಮಾಡುತ್ತಾ. ಅಚ್ಯುತ್ಗೆ ಅವಳು ಹೇಳಿದ ಪರಿಗೆ ಮುದ್ದು ಉಕ್ಕಿತ್ತು. ಹೇಗಿರಲಿ, ಒಂದು ವರ್ಷ ನಿನ್ನ ಮುದ್ದು ಮಾತು ಕೇಳದೆ ಎಂದುಕೊಂಡ. ಬಾಯಿ ಬಿಟ್ಟು ಹೇಳಲು ಹೋಗಲಿಲ್ಲ. ಸರಿ ಸರಿ, ಈಗ ಲೇಟಾಯಿತು, ಕಾರ್ ಬಂದರೆ ಸುಮ್ಮನೆ ಕಾಯಬೇಕು, ಬೇಗ ಸ್ನಾನ ಮಾಡಿ ಬಾ ಎಂದು ಹೇಳಿದ್ದಕ್ಕೆ ಹ್ಞೂ ಸರಿ ಎಂದು ತಲೆ ಆಡಿಸಿದಳು. ತೃಪ್ತಿ ರೆಡಿಯಾಗಿ ಅಡುಗೆ ಮನೆಗೆ ಬಂದಳು. ತೃಪ್ತಿಯ ತಂದೆ ಮಗಳನ್ನು ಕಳುಹಿಸಿಕೊಡಲು ಬಂದಿದ್ದರು. ಅಚ್ಯುತ್ ತಿಂಡಿ ಮಾಡಿ ಮೂವರ ತಟ್ಟೆಗೂ ಹಾಕುತ್ತಿದ್ದ. ತೃಪ್ತಿ ತಟ್ಟೆ ಮುಂದೆ ಕುಳಿತವಳು ತಿನ್ನದೆ ಅಪ್ಪನ ಹತ್ತಿರ ತಿನ್ನಿಸುವಂತೆ ಬಾಯಿ ತೆರೆದಳು. ಶ್ರೀಕಂಠಮೂರ್ತಿಯವರು ತಮ್ಮ ಪುಟ್ಟ ಮಗಳಿಗೆ ತಿನ್ನಿಸಿದರು. ಅಚ್ಯುತ್ ಕಡೆ ನೋಡಿದವಳಿಗೆ ತಿನ್ನಿಸುತ್ತಾ ಅಲ್ಲಿ ನೆಟ್ಟಗೆ ಊಟ ಮಾಡು, ಮತ್ತೆ ಟ್ರೈನಿಂಗ್ಗೆ ಬಂದವರ ಹತ್ತಿರ ಹೋಗಿ ತಿನ್ನಿಸೋಕೆ ಹೇಳಬೇಡ ಎಂದ ನಗುತ್ತಾ. ನನಗೇನು ಹುಚ್ಚೇನೋ ನೋಡಿಯಪ್ಪ, ಇವನಿಗೆ ಬೇಜಾರಿಲ್ಲ, ಹೇಗೆ ನಗ್ತಾ ಇದ್ದಾನೆ, ಚೂರು ಅಳು ಬರ್ತಿಲ್ಲ ಇವನಿಗೆ. ಜಗತ್ತಲ್ಲಿ ಗಂಡನ ಕಣ್ಣೀರು ಬಯಸೋಳು ನೀನೊಬ್ಬಳೇ ಇರಬೇಕು. ಸುಮ್ಮನೆ ತಿನ್ನೆ ಮಾವ, ನನ್ನ ಮಗಳಾದರೂ ಬೇಕು. ಇನ್ನೊಂದು ವರ್ಷಕ್ಕೆ ಅವಳೇ ಊಟ ಮಾಡ್ತಾಳೆ. ಆದರೆ ನಿಮ್ಮ ಮಗಳಿಗೆ ಎಪ್ಪತ್ತು ವರ್ಷ ಆದರೂ ನಾನೇ ತಿನ್ನಿಸ್ಬೇಕೇನೋ. ನನ್ನ ಪುಟಾಣಿ ಮಗಳಿಗೆ ಸಮಾಧಾನ ಮಾಡಿದ್ದಕ್ಕಿಂತ ಹೆಚ್ಚು ನಿಮ್ಮ ಪುಟಾಣಿ ಮಗಳಿಗೆ ಸಮಾಧಾನ ಮಾಡಿದ್ದೀನಿ ನಾನು. ನಮ್ಮ ಮನೆಯಲ್ಲಿ ನನ್ನ ಮಗಳಿಗಿಂತ ಹೆಚ್ಚು ರಗಳೆ ಮಾಡೋದು ನಿಮ್ಮ ಮಗಳೇ. ನೋಡಿ ನನ್ನ ಮಗಳು ಎಷ್ಟು ಜಾಣ, ನಿಮ್ಮ ಮಗಳು ಎಷ್ಟು ಕೋಣ ಅಂತ ಎಂದು ಪಕ್ಕಕ್ಕಿದ್ದ ತನ್ನ ಮಗಳನ್ನು ಕಾಲ ಮೇಲೆ ಕೂರಿಸಿಕೊಂಡ. ನೀನು ನನ್ನ ಮಗಳಿಗೆ ಯಾಕೆ ಹೇಳೋದು? ಜಾಣೆ ನನ್ನ ಮಗಳು, ಸರಿಯಾಗಿ ಹೇಳಿಯಪ್ಪ, ಇನ್ನೂ ಚೆನ್ನಾಗಿ ಬೈರಿ ಅವನಿಗೆ ಎಂದಳು ಅಪ್ಪನ ಹೆಗಲಿಗೆ ಒರಗುತ್ತಾ. ಹೇಗೆ ಬೈಯಲಿ ಅವನಿಗೆ? ಅಪ್ಪ ಹಾಗಿ ನಾನು ಈಡೇರಿಸಲು ಆಗದ ಒಂದು ಕನಸಿಗೆ ಅವನು ಮತ್ತೆ ಜೀವ ಕೊಟ್ಟಿದ್ದಾನೆ. ಇಂಥವನಿಗೆ ಬೈಯೋಕೆ ನನಗೆ ಮನಸ್ಸು ಹೇಗೆ ಬರಬೇಕು ಹೇಳು? ಇದು ಇದು ಮಾವ ಅಂದರೆ ನೋಡು ಎಂದು ಹುಬ್ಬು ಹಾರಿಸಿದ ಅಚ್ಯುತ್. ಹೋಗಿಯಪ್ಪ, ನೀವು ಅವನಿಗೆ ಸಪೋರ್ಟ್ ಮಾಡ್ತೀರಾ? ನಾನು ಯಾರಿಗೂ ಸಪೋರ್ಟ್ ಮಾಡೋದಿಲ್ಲ, ನಿಮ್ಮ ಇಬ್ಬರ ಮಧ್ಯೆ ನಾನು ಇಲ್ಲಮ್ಮ ಎಂದರು ನಗುತ್ತಾ. ಅಚ್ಯುತ್ ಸರಿ ಸರಿ, ಒಂದು ತಾಸು ಮಾಡಬೇಡ, ಬೇಗ ಬೇಗ ತಿನ್ನು, ಆ ಮಾಡು ಎಂದು ತಿನ್ನಿಸಿದ. ತಿಂಡಿಯೆಲ್ಲ ಹಾಗೆ ರೂಮಿಗೆ ಬ್ಯಾಗ್ ತೆಗೆದುಕೊಂಡು ಬರಲು ಬಂದವನ ಜೊತೆ ಬಂದವಳು ಹಿಂದಿನಿಂದ ಅಪ್ಪಿದಳು. ಏನು ಎಂದ ಅವಳ ನಡೆಗೆ. ಏನಿಲ್ಲ, ನಿನ್ನ ತುಂಬ ಮಿಸ್ ಮಾಡ್ಕೊತೀನಿ ಅಚ್ಚು. ನಾನು ಅಷ್ಟೇ ಸ್ವಲ್ಪ ಮಿಸ್ ಮಾಡ್ಕೊತೀನಿ ಎಂದ. ಅವಳನ್ನು ಹೀಗೆ ಕಾಡಿಸಲು ಇನ್ನು ಸುಮಾರು ಸಮಯದ ನಂತರವೇ ಆಗುವುದು ಎಂದು. ಅವನ ಮಾತು ಕೇಳಿ ನಿಧಾನವಾಗಿ ಬೆನ್ನಿಗೆ ಒಂದು ಗುದ್ದು ಕೊಟ್ಟಳು. ಅಮ್ಮ ನನ್ನ ಬೆನ್ನು, ನಾಟಕ ಆಡಬೇಡ, ನಾನೇನು ಜೋರಾಗಿ ಹೊಡೆದಿಲ್ಲ. ಅಚ್ಚು, ನಿನಗೆ ನನ್ನ ನೆನಪಾದಾಗ ಏನು ಮಾಡ್ತೀಯಾ? ನೆನಪಾದರೆ ನೋಡಿಕೊಳ್ತೀನಿ ಬಿಡು. ಅಚ್ಚು ಈ ಬಾರಿ ಜೋರಾಗಿ ಕಿರುಚಿದಳು ಹುಡುಗಿ. ಶ್ ಶ್, ಬಾಯಿ ಮುಚ್ಚು. ಊಟ ಎಲ್ಲ ಚೆನ್ನಾಗಿ ಮಾಡಬೇಕು ತೃಪ್ತಿ, ಯಾಕೆಂದರೆ ಪ್ರತಿ ಸಲ ನಾನಿರೋದಿಲ್ಲ. ಕಾಳಜಿ ಪ್ರೀತಿ ತುಂಬಿದ ಮಾತುಗಳು ಅವನದು. ನೀನು ಅಷ್ಟೆ ಎಂದಳು ಕಣ್ತುಂಬಿಕೊಂಡು. ಆರೋಗ್ಯ ಜೋಪಾನ, ನಿನ್ನ ಬಗ್ಗೆ ನಿನಗೆ ಕಾಳಜಿ ಇರಲಿ, ನಿಂಗೂ ಅಷ್ಟೆ. ಒಟ್ಟಿನಲ್ಲಿ ಈ ಒಂದು ವರ್ಷ ಬಿಟ್ಟು ನಾನು ನನ್ನ ತೃಪ್ತಿಯ ಈಗಿನಕ್ಕಿಂತ ಚೆನ್ನಾಗಿ ನೋಡಿದರೆ ಸಾಕು. ನನಗೂ ಅಷ್ಟೆ.
ಜೋಪಾನ ಅಚ್ಚು, ಮಗಳ ಬಗ್ಗೆ ಗಮನ ಕೊಡುವುದೊಂದೇ ಅಲ್ಲ, ನಿನ್ನ ಬಗ್ಗೆನೂ ಗಮನ ಕೊಡು. ನೀನು ಇಲ್ಲಿ ಆರಾಮಾಗಿ ಇದ್ದರೇನೆ ನಾನು ಅಲ್ಲಿ ಆರಾಮಾಗಿ ಇರೋಕೆ ಆಗೋದು. ನಾನಿಲ್ಲ ಅಂತ ತಿಂದು ಎರಡು ದಪ್ಪ ಆದರೂ ಪರವಾಗಿಲ್ಲ, ನೀನು ಸೊರಗಿ ಹೋದರೆ ಮಾತ್ರ ನೋಡೋಕೆ ಆಗೋದಿಲ್ಲ. ಹುಷಾರು ಕಣೋ ಅಚ್ಚು. ಅವಳ ಮನಸ್ಸಿಗೆ ಬಂದಿದ್ದನ್ನು ಅವನ ಮುಂದೆ ಹೇಳಿದಳು. ನೀನು ಅಷ್ಟೇ ಎಂದು ಅಪ್ಪಿಕೊಂಡು ಹಣೆಗೆ ಮುತ್ತಿಟ್ಟ. ಟ್ರೈನಿಂಗ್ಗೆ ಹೋಗ್ತಾ ಇರೋ ದೇಹ ನಿನ್ನದಾದರೂ ಪ್ರಾಣ ನನ್ನದು ತೃಪ್ತಿ. ನೀನಿಲ್ಲದೆ ಹೇಗಿರುತ್ತೇನೆ ಎಂದು ನೆನೆಸಿಕೊಳ್ಳುವ ದುಸ್ಸಾಹಸ ಮಾಡೋದಕ್ಕೆ ನನಗಾಗೋದಿಲ್ಲ. ನನ್ನ ತೃಪ್ತಿನ ನಗುತ್ತಾ ಅವಳ ಕನಸು ಈಡೇರಿಸಿಕೊಳ್ಳಲು ಕಳುಹಿಸಬೇಕು, ಅದಕ್ಕೆ ಮುಂದಿನದು ಯೋಚಿಸದೆ ನಗ್ತಾ ಇರೋದು ಎಂದು ಮನಸ್ಸಿನಲ್ಲೇ ಅಂದುಕೊಂಡ. ಬಾಯಿ ಬಿಟ್ಟು ಹೇಳಿದರೆ ಅವನು ಯಾಕೆ ಅವನು ಯಾಕೆ ಅಳುತ್ತಿಲ್ಲ ಎಂಬ ಪ್ರಶ್ನೆಗೆ ಉತ್ತರ ಸಿಗುತ್ತಿತ್ತು ತೃಪ್ತಿಗೆ. ದಾರಿಯುದ್ದಕ್ಕೂ ಮಾತಿಲ್ಲ ಕಥೆಯಲ್ಲ ಮೂವರದ್ದು. ಆಪ್ತ ಒಬ್ಬಳು ಅಳುವುದು ನಗುವುದು ಮಾಡುತ್ತಿದ್ದಳು. ಆಪ್ತಾಗೆ ಇನ್ನು ಮಾತನಾಡಲು ಬಂದಿರಲಿಲ್ಲ. ಅವಳದ್ದೇ ಲೋಕ ಅವಳಿಗೆ. ಆಟ ಆಡಿ ಆಡಿ ಸುಸ್ತಾಗಿ ಅಮ್ಮನ ಮಡಿಲಲ್ಲಿ ಮಲಗಿದಳು. ಎಷ್ಟು ದೊಡ್ಡ ಮಕ್ಕಳಾದರೂ ಒಂದು ದಿನ ಬಿಟ್ಟು ಹೋಗಲು ನೂರು ಸಲ ಯೋಚಿಸುತ್ತಾರೆ ತಾಯಂದಿರು. ಇನ್ನು ತೃಪ್ತಿಗೆ ಪುಟ್ಟ ಮಗಳನ್ನು ಬಿಟ್ಟು ಹೋಗುವುದು ಎಂದರೆ ತುಂಬ ನೋವಿನ ವಿಷಯ. ಹಾಗೂ ಈಗೂ ತೃಪ್ತಿಯನ್ನು ಕಳುಹಿಸುವ ಜವಾಬ್ದಾರಿ ಬಂದೇ ಬಿಟ್ಟಿತು. ಮತ್ತೊಮ್ಮೆ ಅಪ್ಪನ ಆಶೀರ್ವಾದ ತೆಗೆದುಕೊಂಡವಳು ಮಗಳನ್ನೊಮ್ಮೆ ಎತ್ತಿ ಮುತ್ತಿಟ್ಟಳು. ತೃಪ್ತಿಯಿಂದ ಅಚ್ಯುತ್ ಪ್ರೀತಿಯಿಂದ ಮತ್ತೆ ಹಾಗೆ ಕರೆಯಲು ಸುಮಾರು ದಿನಗಳೇ ಬೇಕು ಎಂದು. ಈಗಲೂ ಅಳು ಬರ್ತಿಲ್ಲ ನೋಡು ನಿನಗೆ, ಕಣ್ಣಿಗೆ ಖಾರದ ಪುಡಿ ಹಾಕಿ ಬಿಡಬೇಕು ಅನಿಸ್ತಾ ಇದೆ ನನಗೆ. ಅವಳ ಮಾತಿಗೆ ನೋವನ್ನು ನಗು ಬಂದಿತು ಅಚ್ಯುತ್ಗೆ. ಒಟ್ಟಿನಲ್ಲಿ ನಾನು ಅಳಬೇಕು ಅಲ್ವಾ ಕೋತಿ ತಂದು. ಜೋಪಾನ ಹೋಗಿ ಬನ್ನಿ ಪೊಲೀಸ ಮೇಡಮ್ ಎಂದ ಬಾರದ ನಗು ತಂದುಕೊಂಡು. ಹ್ಞೂ ಹುಷಾರು ನೀವೆಲ್ಲರೂ. ಅತ್ತೆ ಮಾವ ಸರಿ ಮಾತಾಡ್ತಿಲ್ಲ ಅಂತ ಗಮನ ಕೊಡದೆ ಇರಬೇಡ. ಮನೆಗೆ ಹೋಗಿ ಬಂದು ಮಾಡ್ತಾ ಇರು. ಹ್ಞೂ ಆಯಿತು. ಅಪ್ಪ ಅಮ್ಮ ನಮ್ಮ ಜೊತೆ ಚೆನ್ನಾಗಿ ಮಾತಾಡೋ ಟೈಮ್ ಬರುತ್ತೆ, ಯೋಚನೆ ಮಾಡಬೇಡ, ನೀನು ಹೋಗಿ ಬಾ. ಹ್ಞೂ ಎಂದು ಅವನ ಕಡೆ ನೋಡುತ್ತಾ ಹೋಗುತ್ತಿದ್ದವಳು ಮತ್ತೊಮ್ಮೆ ಓಡಿ ಬಂದು ಅವನ ಹಣೆಗೆ ಮುತ್ತಿಟ್ಟು ಅಳುತ್ತಾ ತಿರುಗದೆ ಓಡಿ ಹೋದಳು. ಅವಳು ಮರೆಯಾಗುವವರೆಗೂ ನೋಡಿದವನು ಕಾರು ಒಳಗೆ ಕುಳಿತು ತಲೆ ಕೆಳಗಾಗಿ ತಡೆದಿದ್ದ ಕಣ್ಣೀರು ಹೊರಹಾಕಲು ಶುರು ಮಾಡಿದ. ಪಾಪ ನನ್ನ ಮಗಳ ಮುಂದೆ ಅತ್ತಿದ್ದರೆ ಖುಷಿ ಆಗ್ತಾ ಇದ್ದಳೇನೋ, ಈಗ ಅಳ್ತಾ ಇದೆಯಲ್ಲ ಎಂದರು ಶ್ರೀಕಂಠಮೂರ್ತಿಯವರು ಅವನಿಗೆ ಸಮಾಧಾನ ಮಾಡಬೇಕು ಎಂದು ತಮಾಷೆಗಾಗಿ. ಮಾವ, ನಿಮ್ಮ ಮಗಳನ್ನು ಸಮಾಧಾನ ಮಾಡದೆ ನಾನು ಅಳ್ತಾ ಇದ್ದರೆ ಹೌದಾ? ಒಂದು ವರ್ಷ ಬೇರೆ ಇದ್ದರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಅವಳಂದುಕೊಂಡದ್ದು ಆಗುತ್ತಲ್ಲ, ಅದೇ ಖುಷಿ. ನಿನಗೆ ಹೇಗೆ thanks ಹೇಳಲಿ ಅಚ್ಯುತ್? ಮದುವೆ ಆದಾಗಿನಿಂದ ನಾನಂದುಕೊಂಡದಕ್ಕಿಂತ ಚೆನ್ನಾಗಿ ನೋಡಿಕೊಳ್ಳುತ್ತಾ ಇದ್ದೀಯ ಅವಳನ್ನು. ನನ್ನ ಜೀವನದಲ್ಲಿ ಇನ್ನೇನು ಬೇಕು ಅಂತ ಅನಿಸುತ್ತಾ ಇಲ್ಲ ನನಗೆ. ಇನ್ನು ನೆಮ್ಮದಿಯಾಗಿ ಕಣ್ಣು ಮುಚ್ಚುವುದೊಂದೇ ಬಿಟ್ಟು ಅನ್ನಿ ಮಾವ. ನಿಮಗಿನ್ನು ನಿಮ್ಮ ಮಗಳು ಪೊಲೀಸ್ ಆಫೀಸರ್ ಆಗಿ ಕೆಲಸ ಮಾಡೋದು ನೋಡಬೇಕು ಅಂತ ಇಲ್ಲವಾ? ಸ್ಟ್ರೀಟ್ ಪೊಲೀಸ್ ಆಫೀಸರ್ ತೃಪ್ತಿನ ನೋಡೋದು ಬೇಡವಾ? ಇನ್ನೊಂದು ಸಾರಿ ಹಾಗೆಲ್ಲ ಮಾತನಾಡಬೇಡಿ, ಚೂರು ದಬಾಯಿಸುವ ಹಾಗೆ. ಸರಿ ಸರಿ ಹೇಳೋದಿಲ್ಲ ಎಂದ ಮೇಲೆ ಸುಮ್ಮನಾಗಿದ್ದು ಅಚ್ಯುತ್. ಮನೆಗೆ ಬಂದವನು ತೃಪ್ತಿ ಮನೆಯಲ್ಲಿದ್ದಾಗ ಮಾತನಾಡುವುದಕ್ಕಿಂತ ಹೆಚ್ಚು ತಾನು ಮಾತನಾಡುತ್ತಿದ್ದ. ಬರೀ ಹೆಂಡತಿಯ ಬಗ್ಗೆಯೇ ಮಾತು. ತೃಪ್ತಿ ಹೀಗೆ ಮಾಡ್ತಿದ್ದಳು, ಹಾಗೆ ಮಾಡ್ತಿದ್ದಳು ಎಂದು ಶ್ರೀಕಂಠಮೂರ್ತಿಯವರಿಗೂ ಕೇಳಿ ಕೇಳಿ ಸಾಕಾಗಿ ಕೊನೆಗೆ ಕೇಳಿಯೇ ಬಿಟ್ಟರು. ಪುಣ್ಯಾತ್ಮ, ಅದೆಷ್ಟೋ ಹೆಂಡತಿಯ ಬಗ್ಗೆ ಮಾತಾಡ್ತೀಯಾ, ನನಗೂ ಕೇಳಿ ಕೇಳಿ ಸಾಕಾಯಿತು. ರೆಕಾರ್ಡ್ ಮಾಡಿಟ್ಟು ತೃಪ್ತಿಗೆ ಕಳಿಸ್ಬೇಕು ಇದನ್ನೆಲ್ಲ. ಹಾಗೆಲ್ಲ ಮಾಡಬೇಡಿ ಮಾವ, ಬೇಕಾದರೆ ಬಾಯಿ ಮುಚ್ಕೊಂಡು ಇರ್ತೀನಿ.
ಹೆಂಡತಿ ಮುಂದೆ ನಿನ್ನ ಬಿಟ್ಟು ನಿನ್ನ ಕಾಟ ಇಲ್ಲದೆ ಆರಾಮಾಗಿ ಇರ್ತೀನಿ ಎಂದು ಬಡಾಯಿ ಕೊಚ್ಚಿಕೊಂಡಿದ್ದಕ್ಕೆ ಮಾವನ ಬಳಿ ಕೇಳಿಕೊಳ್ಳುತ್ತಿದ್ದ. ಅವನಾಡಿದ ರೀತಿಗೆ ನಕ್ಕವರು. ಸರಿ ಸರಿ ಬಿಡು ಎಂದರು. Thank you ಮಾವ. ಮಾವ, ನಾನು ನಿಮ್ಮ ಮಡಿಲಲ್ಲಿ ಮಲಗಲ, ನಿಮಗೆ ಅಭ್ಯಂತರವಿಲ್ಲ ಅಂದರೆ? ಅದಕ್ಕೇನು ಬಾ ಎಂದವರ ಮಡಿಲಲ್ಲಿ ಮಲಗಿದವನು, ಮಾವ ನನಗೆ ತೃಪ್ತಿ ಅಂದರೆ ತುಂಬ ಇಷ್ಟ. ಗೊತ್ತದು, ಹೊಸ ವಿಷಯ ಹೇಳಿದಾಗೆ ಹೇಳ್ತೀಯಲ್ಲ, ನಾನು ಯಾಕೆ ಇಲ್ಲಿ ಮಲಗಲ ಕೇಳಿದೆ ಗೊತ್ತಾ ಮಾವ? ನನ್ನ ತೃಪ್ತಿ ಮಲಗಿದ ಮಡಿಲು ಅಲ್ವಾ, ಅದಕ್ಕೆ. ನಾನು ಊರಿಗೆ ಹೋದಾಗ ಹೀಗೆ ಅಮ್ಮನ ಮಡಿಲಲ್ಲಿ ಮಲಗ್ತಾ ಇದ್ದೆ. ಆದರೆ ಈಗ ಊರಿಗೆ ಹೋದರೆ ಅಮ್ಮ ಸರಿಯಾಗಿ ಮಾತನಾಡುವುದೇ ಕಷ್ಟ ಎಂದವನ ದುಃಖ ಅರ್ಥವಾಯಿತು ಶ್ರೀಕಂಠಮೂರ್ತಿಯವರಿಗೆ. ನೀನು ನನ್ನ ಮಗಳಿಗಾಗಿ ಅಪ್ಪ ಅಮ್ಮ ನನ್ನು ಎದುರಾಕಿಕೊಂಡಿದ್ದೀಯಲ್ವಾ? ನಿನ್ನ ಜಾಗದಲ್ಲಿ ನಾನು ನಿಂತಿದ್ದರೂ ಹೀಗೆ ಮಾಡ್ತಾ ಇರಲಿಲ್ಲವೇನೋ. ಹಾಗೆ ಅಂದುಕೊಳ್ಳೋದು ತಪ್ಪು ಮಾವ. ತೃಪ್ತಿ ನಮ್ಮ ಮದುವೆಯನ್ನು ಒಂದು ದಿನವೂ ಅವಳಿಗೆ ಕನಸಿಗೆ ಕೊಳ್ಳಿ ಇಟ್ಟ ಮದುವೆ ಅಂತ ತಿಳಿಯಲಿಲ್ಲ. ಈಗ ನಾನು ಕನಸಲ್ಲೂ ಅವಳ ಕನಸನ್ನು ಈಡೇರಿಸುವ ಸಲುವಾಗಿ ಅಪ್ಪ ಅಮ್ಮ ನನ್ನ ಜೊತೆ ಸರಿಯಾಗಿ ಮಾತಾಡ್ತಾ ಇಲ್ಲ ಅಂದುಕೊಳ್ಳೋದಿಲ್ಲ. ನಾವು ನಡೆಯುವ ಹಾದಿ ಸರಿಯಿದ್ದಾಗ ಎಲ್ಲರೂ ನಮ್ಮ ಜೊತೆ ಅವತಾರ ಮಾವ. ಅವರಿಗಾದರೂ ನಮ್ಮನ್ನು ಬಿಟ್ಟು ಯಾರಿದ್ದಾರೆ? ಬೇಗ ಸರಿ ಹೋಗುತ್ತೆ ಎಲ್ಲ, ನನಗೆ ನಂಬಿಕೆ ಇದೆ. ಆದರೆ ಈಗ ತೃಪ್ತಿಯ ಕನಸಿನ ಬಗ್ಗೆ ಯೋಚಿಸದೆ ಸುಮ್ಮನಿದ್ದಿದ್ದರೆ ಅವಳ ಕನಸು ಕನಸಾಗೇ ಇರ್ತಿತ್ತು ಮಾವ. ನಾನು ಕಷ್ಟಪಟ್ಟು ದುಡಿದು ಡೈಮಂಡ್ ನೆಕ್ಲೆಸ್ ಮಾಡಿಸಿದ್ದರೂ ಅವಳ ಮುಖದಲ್ಲಿ ಅಂಥದ್ದೇನು ಆನಂದ ನೋಡಲು ಆಗ್ತಾ ಇರಲಿಲ್ಲ. ಅದನ್ನು ನಾನು ಬೇಗ ಅರ್ಥ ಮಾಡಿಕೊಂಡಿದ್ದೆ. ಅವಳಿಗೆ ನನ್ನ ಜೊತೆ ಕಾಲ ಕಳೆಯಬೇಕು ಅಂತ. ಅದು ಬಿಟ್ಟರೆ ಅವಳಿದ್ದೆಲ್ಲ ಪುಟ್ಟ ಪುಟ್ಟ ಆಸೆಗಳು ಇದ್ದಷ್ಟು ಒಂದು ವರ್ಷದಲ್ಲಿ ಅರ್ಥ ಮಾಡಿಕೊಂಡಿದ್ದೆ. ಅದಾದ ಮೇಲೆ ಅವಳಿಗೆ ಪೊಲೀಸ್ ಆಫೀಸರ್ ಆಗಬೇಕು ಅಂತ ಕನಸಿತ್ತು ಎಂದು ತಿಳಿದಾಗ ನಾನು ತೃಪ್ತಿಗೆ ಏನಾದರೂ ಬೆಸ್ಟ್ ಕೊಡುವುದಾದರೆ ಅದು ಅವಳ ಕನಸಿಗೆ ಜೊತೆಯಾಗಿ ನಿಲ್ಲುವುದು ಅನಿಸಿತು. ಬೇಗನೆ ಯೋಚಿಸಿ ನಿರ್ಧಾರ ಮಾಡಿದೆ ಮಾವ. ಅಪ್ಪ ಅಮ್ಮ ಬೇಗ ಅರ್ಥ ಮಾಡಿಕೊಂಡು ನಮ್ಮನ್ನು ಸರಿಯಾಗಿ ಮಾತನಾಡಿಸಿದರೆ ಸಾಕು. ಯೋಚನೆ ಮಾಡಬೇಡ, ಈ ಸಮಯವೇ ಶಾಶ್ವತ ಅಲ್ಲ. ಸಮಯ ಸರಿದಂತೆ ಎಲ್ಲ ಸರಿಯಾಗುತ್ತೆ, ನೀನು ಯೋಚನೆ ಮಾಡಬೇಡ ಎಂದು ಸಮಾಧಾನಿಸಿದರು. ಶ್ರೀಕಂಠಮೂರ್ತಿಯವರು ಕೆಲಸ ಇರುವ ಸಲುವಾಗಿ ಊರಿಗೆ ಹೊರಟು ಹೋಗಿದ್ದರು. ಅವರ ತಲೆಯಲ್ಲಿ ಮುಂದೆ ಸ್ವಯಂ ನಿವೃತ್ತಿ ತೆಗೆದುಕೊಂಡು ಮಗಳು ಅಳಿಯನಿಗೆ ಅನುಕೂಲವಾಗುವಂತೆ ಅವರ ಜೊತೆ ಇರಬೇಕು ಎಂದು ಯೋಚನೆ ಬಂದಿತು. ಆದರೆ ಅದಕ್ಕೂ ಮೊದಲು ಅವರ ಕೆಲವು ತೃಪ್ತಿಯ ಓದಿನ ಸಾಲ, ಮದುವೆಯ ಸಾಲ ಬಾಕಿ ಇತ್ತು. ಹಾಗಾಗಿ ತಿಂಗಳ ಸಂಬಳದಲ್ಲಿ ಸ್ವಲ್ಪ ಸ್ವಲ್ಪ ತೀರಿಸಬೇಕಿತ್ತು. ಅಚ್ಯುತ್ಗೆ ತೃಪ್ತಿ ಇಲ್ಲದ ದಿನಗಳು ಶುರುವಾಗಿತ್ತು. ಕೆಲಸ ಮಾಡುವಾಗ ರಗಳೆ ಮಾಡುವ ಮಗಳನ್ನು ಸುಧಾರಿಸಿಕೊಂಡು ಕೆಲಸ ಮಾಡುವಷ್ಟರಲ್ಲಿ ಸುಸ್ತಾಗಿ ಹೋಗುತ್ತಿದ್ದ. ತೃಪ್ತಿ ಚಿಕ್ಕ ಮಗುವಿನ ಹಾಗೆ ಆಡುತ್ತಿದ್ದರೂ ಇದನ್ನೆಲ್ಲ ಆರಾಮಾಗಿ ಮಾಡುತ್ತಿದ್ದಳು ಎನಿಸಿತು ಅಚ್ಯುತ್ಗೆ. ದಿನಗಳು ಉರುಳುತ್ತಿದ್ದವು. ಅಚ್ಯುತ್ ದಿನ ತೃಪ್ತಿಯ ಫೋಟೋ ಕೊಟ್ಟು ಅಮ್ಮ ಎಂದು ತೋರಿಸುತ್ತಿದ್ದ. ಹಾಗಾಗಿ ಅಮ್ಮ ಎಲ್ಲಿ ಅಂದ ತಕ್ಷಣ ಫೋಟೋ ತೋರಿಸುತ್ತಿದ್ದಳು ಆಪ್ತ. ಸುಮಾರು ಸಲ ಅಮ್ಮ ಅಪ್ಪ ಹೇಳಿಕೊಟ್ಟರೂ ಬಂದಿರಲಿಲ್ಲ. ಆಪ್ತ ಒಂದು ದಿನ ಅಮ್ಮ ಅಪ್ಪ ಎಂದು ಹೇಳಲು ಶುರು ಮಾಡಿದ್ದಳು. ಅಚ್ಯುತ್ ಮಗಳ ಬಾಯಿಯಲ್ಲಿ ಅಪ್ಪ ಎಂದು ಕರೆಸಿಕೊಂಡವ ಅಧಿಕೃತವಾಗಿ ಅಪ್ಪ ಆಗಿದ್ದ. ಆಗ ಮೊದಲು ನೆನಪಾಗಿದ್ದೆ ತೃಪ್ತಿ ಅವನಿಗೆ. ರಾತ್ರಿ ಫೋನ್ ಮಾಡಿದ ಮಗಳ ಬಾಯಲ್ಲಿ ಅಮ್ಮ ಎಂದು ಕರೆಸಿಕೊಳ್ಳಲಿ ಎಂದು.
ಅಮ್ಮ ಅನ್ನು ಮಗಳೇ, ಅಮ್ಮ ಎಂದು ಫೋನ್ ಹಿಡಿದು ಮಗಳ ಹತ್ತಿರ ಏಳು ಅಂದ ತಕ್ಷಣ ಮಗ ಮಕ್ಕಳೆಲ್ಲಿ ಹೇಳುತ್ತವೆ. ಯಾಕೋ ಹಠ ಬಂದಿತ್ತವಳಿಗೆ. ಸುಮ್ಮನೆ ಅಳುತ್ತಿದ್ದಳು. ತೃಪ್ತಿ ಇವತ್ತು ಅಮ್ಮ ಅಪ್ಪ ಅಂದಳು ಕಣೆ, ಈಗ ಹೇಳು ಅಂದರೆ ನೋಡು ಸೇಮ್ ನಿನ್ನ ಹಾಗೆ ಹೇಳಿದ್ದು ಕೇಳೋದಿಲ್ಲ ಎನ್ನುತ್ತಿದ್ದಂತೆ ಆ ಕಡೆಯಿಂದ ತೃಪ್ತಿ ಅಳು ಕೇಳಿತು. ಮಗಳನ್ನು ನೆನೆಸಿಕೊಂಡು ಅಳುತ್ತಿದ್ದಾಳೆ ಎಂದು ತಿಳಿಯಿತು ಅಚ್ಯುತ್ಗೆ. ತೃಪ್ತಿ, ಏನು ಗೊತ್ತಾ, ಇವತ್ತು ಅಡುಗೆ ಮಾಡುವಾಗ ಉಪ್ಪು ಜಾಸ್ತಿಯಾಗಿ ಖಾರ ಕಡಿಮೆ ಆಗಿ ಸೇಮ್ ಟು ಸೇಮ್ ನೀನು ಮಾಡ್ತಾ ಇದ್ದ ಭಯಂಕರ ಅಡುಗೆ ಆಗಿತ್ತು ಗೊತ್ತಾ ಎಂದು ನಗಲು ಶುರು ಮಾಡಿದ. ಅಳುತ್ತಿದ್ದವಳಿಗೆ ಇವನ ಡಬ್ಬ ಜೋಕ್ ಕೇಳಿ ಸರಿ ಮಾಡಬೇಕೆಂದು. ಸಾಕು, ಇನ್ನು ಕೆಟ್ಟ ಜೋಕ್ ಮಾಡೋದು ನಿಲ್ಲಿಸಿಲ್ಲ ಅಲ್ವಾ ಅಚ್ಚು, ಒಬ್ಬನಿಗೆ ಕಷ್ಟ ಆಗ್ತಾ ಇದೆಯೇನೋ? ಇಲ್ಲಪ್ಪ, ಆರಾಮಾಗಿದ್ದೀನಿ ಗೊತ್ತಾ. ಮಗಳೇ ಅಮ್ಮ ಅನ್ನು ಒಂದು ಸಲ ಬಾರೆ ಎಂದ. ತೃಪ್ತಿಗೆ ಕೇಳಿಸಬೇಕಿತ್ತು. ಅವನು ಅದಕ್ಕೆ ಮತ್ತೆ ಪ್ರಯತ್ನ. ಅವನ ಶತಾಯಗತಾಯ ಪ್ರಯತ್ನದಿಂದ ಒಮ್ಮೆ ಅಮ್ಮ ಎಂದು ಹೇಳಿದಳು. ಸ್ವಲ್ಪ ದಿನ ಹೋಗಲಿ, ನೇರವಾಗಿ ಅಮ್ಮ ಅಂತ ಹೇಳಿಸಿಕೊಳ್ಳುವಂತೆ ಎಂದುಕೊಂಡ. ತೃಪ್ತಿಗೆ ತುಂಬ ಖುಷಿಯಾಯಿತು. ಟ್ರೈನಿಂಗ್ ಇದ್ದಲ್ಲಿ ಪದೇ ಪದೇ ಹೋಗುವ ಹಾಗಿರಲಿಲ್ಲ. ಸ್ವಲ್ಪ ದಿನ ಕಳೆದಿದ್ದರಿಂದ ತೃಪ್ತಿಯನ್ನು ನೋಡುವುದಕ್ಕೆ ಎಂದು ಮಗುವನ್ನು ಕರೆದುಕೊಂಡು ಕಾರ್ ಮಾಡಿಕೊಂಡು ಹೋಗಿದ್ದ. ಫೋನ್ ಬಂದಿದ್ದರಿಂದ ಕಾರ್ನಲ್ಲಿ ಕುಳಿತು ಮಾತನಾಡುತ್ತಾ ಇದ್ದ ಸುಮಾರು ಹೊತ್ತಿನಿಂದ. ಈ ಕಡೆ ತೃಪ್ತಿ ತನ್ನ ಅಚ್ಯುತ್ ಬರುತ್ತಾನೆ ಎಂದು ತನ್ನ ಜೊತೆ ಟ್ರೈನಿಂಗ್ಗೆ ಬಂದವರಿಗೆಲ್ಲ ಹೇಳಿದಳು. ಅವರೆಲ್ಲ ಅಚ್ಯುತ್ನ ಫೋಟೋವನ್ನು ನೋಡಿದರು. ಹೆಂಡತಿಗೆ ಇಷ್ಟು ಬೆಂಬಲವಾದ ಅಚ್ಯುತ್ ಬಗ್ಗೆ ಅವರಿಗೂ ಹೆಮ್ಮೆ ಇತ್ತು. ತೃಪ್ತಿ, ನಿಮ್ಮ ಯಜಮಾನರು ಬಂದಿದ್ದಾರೆ ಕಣೆ ಎಂದ ಗೆಳತಿಯ ಕರೆಗೆ ನಿಂತ ಕಾಲಲ್ಲೇ ಹೊರಗೆ ಓಡಿದಳು. ಅಚ್ಯುತ್ ರಸ್ತೆಯ ಮತ್ತೊಂದು ಕಡೆ ಇದ್ದಿದ್ದರಿಂದ ಅವನ ಕಡೆ ಓಡಿ ಬರುತ್ತಿದ್ದವಳ ನೋಡಿ ಅಚ್ಯುತ್ ಜೋರಾಗಿ ತೃಪ್ತಿ ಎಂದು ಕಿರುಚಿಬಿಟ್ಟ. ತೃಪ್ತಿಯ ಹಿಂದೆ ಬಂದವಳ ಗೆಳತಿ ತೃಪ್ತಿಯನ್ನು ಹಿಡಿದು ಎಳೆದುಕೊಂಡು ವೇಗವಾಗಿ ಬರುತ್ತಿದ್ದ ಬೈಕಿಗೆ ಸಿಗುವುದನ್ನು ತಪ್ಪಿಸಿದಳು. ಹೃದಯ ಬಡಿತ ಹೆಚ್ಚಾಗಿ ಕಂಡು ನಿಧಾನವಾಗಿ ಬಿಟ್ಟವನ ಜೀವ ಬಂದಂತಾಯಿತು. ಅಚ್ಯುತ್ನನ್ನು ನೋಡಿದ ಖುಷಿಗೆ ಓಡಿ ಬರುತ್ತಿದ್ದವಳಿಗೆ ರಸ್ತೆ ಎಂಬ ಅರಿವಿದ್ದರೆ ತಾನೆ. ತೃಪ್ತಿ ಇದ್ದ ಕಡೆ ಬಂದವನು ಮೊದಲು ಅವಳ ಗೆಳತಿಯ ಕಡೆ ನೋಡಿ thank you, ಇವತ್ತು ನೀವಿಲ್ಲ ಅಂದಿದ್ದರೆ ಮುಂದೆ ಹೇಳಲಾಗಲಿಲ್ಲ ಅವನಿಗೆ. ನನ್ನ ಜೀವ ಉಳಿಸಿದ್ದಕ್ಕೆ ಜೀವನ ಪೂರ್ತಿ ನಿಮಗೆ ಋಣಿ ನಾನು ಎಂದವನ ಮಾತಿಗೆ ಸುಮ್ಮನೆ ಪರವಾಗಿಲ್ಲ ಸರ್. ತೃಪ್ತಿ ನೆಲದ ಮೇಲೆ ಇರಲಿಲ್ಲ ಇವತ್ತು. ಸದ್ಯ ಏನೂ ಆಗಿಲ್ಲವಲ್ಲ, ಹೆದರಬೇಡಿ. ಅಚ್ಯುತ್ನ ಹೃದಯ ಬಡಿತ ಅಷ್ಟು ಜೋರಾಗಿ ಮುಖವೆಲ್ಲ ಬೆವರಿ ಹೋಗಿತ್ತು. ಅದಕ್ಕೆ ಹಾಗೆ ಹೇಳಿ ಅಲ್ಲಿಂದ ಹೋದಳು. ಅಚ್ಯುತ್ನ ತೃಪ್ತಿಯ ಕಡೆ ಕೋಪದಿಂದ ನೋಡಿದ. ಯಾವಾಗಲೂ ಅಷ್ಟು ಕೋಪವೆಲ್ಲ ಮಾಡಿಕೊಂಡವನೇ ಅಲ್ಲ ಅವನು. ಮದುವೆಯಾದ ಹೊಸತರಲ್ಲಿ ತೃಪ್ತಿಯ ಮೇಲೆ ಕೋಪ ಮಾಡಿಕೊಳ್ಳುತ್ತಿದ್ದ, ಆದರೆ ಇಷ್ಟಲ್ಲ. ಅವನ ಕೋಪ ಯಾಕಾಗಿ ಎಂದು ಗೊತ್ತಾಗಿತ್ತು ತೃಪ್ತಿಗೆ. ತಾನು ಹಿಂದೆ ಮುಂದೆ ನೋಡದೆ ಓಡಿ ಬಂದಿದ್ದಕ್ಕೆ ಸರಿಯಾಗಿ ಬೈಯುತ್ತಾನೆ ಎಂದು ತಿಳಿದಿರುವುದೇ. ಆದರೂ ಅವನ ಕಣ್ಣನ್ನು ಶಾಂತವಾಗಿಸಲೇಬೇಕು. ತಾನೇ ಒಂದೊಂದೇ ಅಕ್ಷರ ಹೊರಹಾಕಿ ಮಾತು ಶುರು ಮಾಡಿದಳು. ಅಚ್ಚು ಸಾರಿನೋ ಎಂದಳು ಅವನ ಹೆಗಲ ಮೇಲೆ ಕೈಯಿಟ್ಟು.
ಅವಳ ಕೈ ಕಿತ್ತೆಸೆದ. ಕಾರ್ನಲ್ಲಿದ್ದ ಮಗಳನ್ನು ಕರೆದುಕೊಂಡು ಬರಲು ರಸ್ತೆ ದಾಟುತ್ತಿದ್ದ. ತನ್ನ ಹಿಂದೆ ಬರುತ್ತಿದ್ದವಳ ಹೆಗಲ ಬಳಸಿ ಕಾರಿನ ಹತ್ತಿರ ಬಂದ. ಒಂದು ಸಲ ಕಣ್ಣ ಮುಂದೆ ನಡೆಯುತ್ತಿದ್ದ ಘಟನೆಯನ್ನೇ ಅರಗಿಸಿಕೊಳ್ಳಲಾಗುತ್ತಿರಲಿಲ್ಲ ಅವನಿಗೆ. ಮತ್ತೆ ಅವಳನ್ನು ಬಿಟ್ಟು ನಡೆಯಲು ಭಯವಾಯಿತು. ಅದಕ್ಕೆ ಮಗಳನ್ನು ಎತ್ತಲು ನೋಡುತ್ತಾ ನಿಂತಿದ್ದ. ಕಣ್ಣ ತುಂಬ ನೀರಿತ್ತು, ಆಚೆ ಹಾಕಬಾರದು ಎಂಬಂತೆ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.